Hello everyone, question number 16. ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಪ್ರಕ್ರಿಯೆಯು ಆಪ್ಷನ್ ಎ ಆಕ್ಸಿಜನ್ ಮತ್ತು ನೀರಿನ ಪ್ರಮಾಣವನ್ನ ಸಮತೋಲನಗೊಳಿಸುವುದು, ಆಪ್ಷನ್ ಬಿ ಕ್ಸೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು, ಆಪ್ಷನ್ ಸಿ ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ಸಹಾಯಕ, ಆಪ್ಷನ್ ಡಿ ಅಭಿಸರಣ ಒತ್ತಡ ನಿರ್ಮಿಸುವುದು. ಇಲ್ಲಿ ಬಾಷ್ಪ ವಿಸರ್ಜನೆ, ಪತ್ರರಂಧ್ರಗಳ ಮೂಲಕ ಬಾಷ್ಪ ವಿಸರ್ಜನೆ ಅಂದ್ರೆ ಹೆಚ್ಚಿನಿರುವಂತಹ ನೀರುಗಳು ಏನಾಗತ್ತೆ, ವಾತಾವರಣಕ್ಕೆ ವಿಸರ್ಜನೆ ಆಗತ್ತೆ ಅಲ್ವಾ? ಅದನ್ನ ನಾವು ಏನಂತ ಕರಿತೀವಿ? ಬಾಷ್ಪ ವಿಸರ್ಜನೆ ಅಂತ. ಆವಿಯ ರೂಪದಲ್ಲಿ ಅದು ವಿಸರ್ಜನೆ ಆಗತ್ತೆ. ಇಲ್ಲಿ ಆಕ್ಸಿಜನ್ ಮತ್ತು ನೀರಿನ ಪ್ರಮಾಣವನ್ನ ಸಮತೋಲನಗೊಳಿಸುವುದು ಇದು ಈ ಒಂದು ಬಾಷ್ಪ ವಿಸರ್ಜನೆಗೆ ಸಂಬಂಧಿಸಿಲ್ಲ ಅಂತ ಹೇಳ್ಬೋದು. ಕ್ಸೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು, ಇಲ್ಲಿ ಏನಾಗತ್ತೆ ಅಂದ್ರೆ ಸಸ್ಯದ ಎಲೆಯ ಭಾಗಗಳಿಂದ ಬಾಷ್ಪ ವಿಸರ್ಜನೆ ಆಗತ್ತೆ. ಹಾಗೆ ಸಸ್ಯದ ಬೇರಿನ ಮೂಲಕ ಏನಾಗತ್ತೆ, ನೀರು ಕ್ಸೈಲಮ್ ಅಂಗಾಂಶವನ್ನ ಪ್ರವೇಶಿಸುತ್ತೆ. ಹಾಗೆ ಆ ಕ್ಸೈಲಮ್ ಅಂಗಾಂಶದಲ್ಲಿ ಮೇಲ್ಮುಖ ಸೆಳೆತ ಏರ್ಪಟ್ಟು ಅಲ್ಲಿ ಏನಾಗತ್ತೆ, ಅಲ್ಲಿ ನೀರಿನ ಸ್ತಂಭ ಏರ್ಪಡುತ್ತೆ. ಆದ್ರಿಂದ ನೀರು ಬೇರಿನಿಂದ ಎಲೆಯ ಹಾಗೆ ಕಾಂಡದ ಭಾಗಗಳಿಗೆ ಸಾಗಿಸ್ಲಿಕ್ಕೆ ಈ ಒಂದು ಬಾಷ್ಪ ವಿಸರ್ಜನೆ ಸಹಾಯಕವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗೆ ಆಪ್ಷನ್ ಸಿ ಇದು ಬಾಷ್ಪ ವಿಸರ್ಜನೆಗೆ ಸಂಬಂಧಿಸಿಲ್ಲ. ಹಾಗೆ ಆಪ್ಷನ್ ಡಿ ಕೂಡ ಇದು ಕೂಡ ಬಾಷ್ಪ ವಿಸರ್ಜನೆಗೆ ಸಂಬಂಧಿಸಿಲ್ಲ ಅಂತ ಹೇಳ್ಬೋದು. ಆದ್ರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ.